Hello everyone, welcome back to my channel.
ಏನು ಮಾಡ್ತಿದ್ಯಾ? ಏನದು?
ನಾನು ನಿಂಗೆ ಏನೋ ತಂದಿದ್ದೀನಿ.
ಏನದು ತಂದಿದೀಯಾ?
ನೋಡ್ತೀಯಾ?
ಹಾಂ.
ನಿಜ?
ನಿಜ. ಏನು?
ಇದು ನೋಡು.
Wow wow.
Aquarium fish. ಒತ್ಬಿಡು, ಒತ್ಬಿಡು ಅದಕ್ಕೆ.
Oh my God, fish ಎಷ್ಟು ಚೆನ್ನಾಗಿದೆಯಲ್ಲ, ಎಲ್ಲ ಸಣ್ಣ ಸಣ್ಣ ಫಿಶ್.
ಒಂದು ಮೇಲ್ ಒಂದು ಫಿಮೇಲ್ ತಂದೇನೆ. ಇದು ಗಂಡು ಒಂದು ಹೆಣ್ಣು. ಇದು ಬ್ಲ್ಯಾಕ್ ನಾನು, ವೈಟ್ ನೀನು.
ಅವು ಅಲ್ಲಿ ಕಿಡ್ಸ್ ಏನು? ಇನ್ನು ಎರಡು ಎಕ್ಸ್ಟ್ರಾ.
ಅದರಲ್ಲಿ ಒಂದು ಉದ್ದಕ್ಕಿದೆಯಲ್ಲ, ಅದು ನಾನು, ಇದು ನಿನ್ನ ಚಿಕ್ಕದು.
ಇವತ್ತು ಬೆಳಗ್ಗೆನೆ ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಕೊಟ್ಬಿಟ್ರು. ಆ್ಯಕ್ಚುಲಿ ಅವರು ನನಗೆ ಫಿಶ್ ತಂದು ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಫಿಶ್ಶು ಇದು ಹಿಂದೆ ಕೂಡ ಯೂಸ್ ಮಾಡ್ತಿದ್ದೆ ಮನೇಲಿ, ಬಟ್ ಅವು ತುಂಬ ದಿವಸ ಇತ್ತು. ನಾನು ಒಂದೇ ಒಂದು ಸ್ಮಾಲ್ ಫಿಶನ್ನು ಯೂಸ್ ಮಾಡ್ತಿದ್ದೆ, ಅದು ಸ್ವೀಟಿ ಅಂತ ಹೇಳ್ಬಿಟ್ಟು. ಬಟ್ ಆ ಫಿಶ್ಶು ತುಂಬ ದಿನ ಇರಲಿಲ್ಲ, ಸತ್ತೋಗ್ಬಿಡ್ತು. ಸೊ ಅವಾಗ ನಂಗೆ ಸಖತ್ ಬೇಜಾರಾಗ್ಬಿಟ್ಟಿತ್ತು, ಮತ್ತೆ ಫಿಶ್ನ ಸಾಕೋದೇ ಬೇಡಪ್ಪ ಅನಿಸ್ಬಿಟ್ಟಿತ್ತು ಸ್ವಲ್ಪ, ಯಾಕಂದರೆ ಎಮೋಷ್ನಲ್ ಆಗಿರ್ತೀವಲ್ವ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಮತ್ತೆ ಅದನ್ನು ತಂದೇ ಇರಲಿಲ್ಲ. ಬಟ್ ಆದರೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಬೆಳಗ್ಗೆನೇ ನನಗೆ ಸರ್ಪ್ರೈಸ್ ಕೊಡಬೇಕಂತ ಹೇಳಿ ಅವರೇ ಹೋಗಿ ತೊಗೊಬಂದಿದ್ದಾರೆ. ನಿಜವಾಗ್ಲೂ ಸಖತ್ ಖುಷಿ ಆಯಿತು. ನಮ್ಮ ಮನೆಗೆ ಮತ್ತೆ ನನ್ನ ಸ್ವೀಟಿ ಒಂದಲ್ಲ 4 ಬಂದಿದೆ ಅಂತೇಳಿ ಖುಷಿ ಆಗ್ತಾಯಿದೆ. ಸೊ ನೋಡಿ, ಇವಾಗ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನನ್ನ ಹಸ್ಬೆಂಡು ವಡಾಪಾವ್ ಮಾಡಿಕೊಡು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ವಡಾಪಾವ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದು ಮೂರನ್ನು ಹಾಕ್ಕೊಂಡು ಒಂದು ಫೈನ್ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೆ. ಮತ್ತೊಂದು ಬೌಲ್ಗೆ ನಾನು ಕಡಲೆ ಹಿಟ್ಟು ಹಾಗೆ ಚಿಲ್ಲಿ ಪೌಡರ್ ಮತ್ತು ಟರ್ಮರಿಕ್ ಪೌಡರ್, ಸೋಡಾ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೋಡಿ ಒಂದು ಪೇಸ್ಟ್ ಥರ ಮಾಡಿ ಇದನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನಾನು ಮೊದಲೇ ಒಂದು 4 ಆಲೂಗಡ್ಡೆನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನನ್ನು ನಾವು ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳೋಣ, ಅಂದರೆ 1 ಸ್ಪೂನಷ್ಟು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಗೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಇದಕ್ಕೆ ಹಾಕ್ಕೊಂಬಿಟ್ಟು ಅದರ ಒಂದು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಅದಕ್ಕೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಲೋ ಫ್ಲೇಮಲ್ಲೇ ಅದನ್ನು ತಿರುಗಿಸ್ಕೋಬೇಕು. ಅದು ಚೆನ್ನಾಗಿ ಹಿಡ್ಕೋಬೇಕು, ಅಂದರೆ ತಳ ಹತ್ತಬಾರ್ದು, ಆ ಥರ ನೀಟಾಗಿ ಮಾಡ್ಕೊಬೇಕು. ಈಗ ನಾನು ಸ್ವಲ್ಪ ಅರಿಶಿಣದ ಪೌಡರು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಡು ಮತ್ತೆ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಇದು ಮಿಕ್ಸ್ ಮಾಡಿರೋದನ್ನು ನಾನು ಒಂದೊಂದನ್ನೇ ಉಂಡೆ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಉಂಡೆ ಥರ ಮಾಡಿಕೊಂಡು ಎಲ್ಲನೂ ಕೂಡ ಇದೇ ಥರ ಮಾಡಿಕೊಂಡು ಇಟ್ಕೊಳ್ಳೋಣ.
ಆ್ಯಕ್ಚುಲಿ ನಾವು ಇಬ್ಬರೇ ಇರೋದ್ರಿಂದ ನಾನು ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ, ಒಂದು 4ರಿಂದ 5 ಅಷ್ಟೇ ಮಾಡಿದ್ದೀನಿ. ಸೊ ನಮ್ಮಿಬ್ಬರಿಗೆ ಎರಡೆರಡು ಆದರೆ ಸಾಕಾಗತ್ತೆ ಅಂತ ಹೇಳಿ. ಈಗ ನೋಡಿ, ಒಂದು ಪ್ಯಾನನ್ನು ಬಿಸಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಅದೇನು ಕಡಲೆ ಹಿಟ್ಟು ಕಲಸಿಟ್ಕೊಂಡಿದ್ವಲ್ವಾ, ಅದಕ್ಕೆ ಈ ರೀತಿ ಪೊಟ್ಯಾಟೊ ಅದನ್ನು ಬಾಲ್ಸ್ನ ಹಾಕಿಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಒನ್ ಬೈ ಒನ್. ಈ ರೀತಿ ಪ್ರತಿಯೊಂದು ಬೌಲ್ಸನ್ನು ಕೂಡ ಅದರಲ್ಲಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ ತೆಕ್ಕೊಳ್ಳೋಣ. ಆ್ಯಕ್ಚುಲಿ ವಡಾಪಾವ್ ನಾನು ತಿನ್ನೋದಿಲ್ಲ, ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಮೊದಲಿಂದನೂ ಕೂಡ ವಡಾಪಾವನ್ನ ತಿಂತಾಯಿದ್ರು. ಸೊ ಏನೋ ಇವತ್ತು ಮಾಡಿಕೊಡು ಅಂತ ಕೇಳಿದ್ರು. <laughs> ನನಗೂ ಕೂಡ ಮಾರ್ನಿಂಗ್ ಮಾರ್ನಿಂಗ್ ಏನು ಟಿಫನ್ ಮಾಡೋದು ಅಂತ ಹೇಳಿಬಿಟ್ಟು ಇದನ್ನೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ನೀಟಾಗಿ ನಾವು ಆಯಿಲಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಡೀಪ್ ಫ್ರೈ ಬೇಡ, ಹಾಗೆ ನಾರ್ಮಲಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಇದು ರೆಡಿ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಈಗ ಎಲ್ಲ ರೆಡಿ ಆಗಿದೆ. ಈಗ ಇನ್ನೂ ಒಂದು ಸ್ವಲ್ಪ ಬೇಸನ್ ಹಿಟ್ಟು ಉಳ್ದಿತ್ತಲ್ವಾ, ಅದನ್ನು ನೋಡಿ ಈ ರೀತಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದನ್ನು ಒಂದು ಪೌಡರ್ ಟೈಪ್ ಮಾಡ್ಕೋಬೇಕು, ಅದು ಬ್ರೆಡ್ ಇರುತ್ತಲ್ವ ಅದ್ರ ಮೇಲೆ ಇದನ್ನು ಹಾಕ್ಕೊಳ್ಳೋಕ್ಕೋಸ್ಕರ ಈ ರೀತಿ ಜಸ್ಟ್ ಸ್ವಲ್ಪ ಈ ರೀತಿ ಮಾಡಿಕೊಂಡು ಇದನ್ನು ಕೂಡ ನಾವು ಬಿಸಿ ಮಾಡ್ಕೊಂಡು ತೆಕ್ಕೊಂಡು ಒಂದು ಪೌಡರ್ ಥರ ಮಾಡ್ಕೊಳ್ಳೋಣ. ಇವಾಗ ಇದು ಕ್ರಿಸ್ಪಿಯಾಗಿ ರೆಡಿ ಆಗಿದೆ. ಇದಕ್ಕೆ ಇವಾಗ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹುರ್ಕೊಂಡಿರೋದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಖಾರದ ಪೌಡರ್ನ ಹಾಕ್ಕೊಂಡು ನೋಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನೊಂದು ತವಾ ಮೇಲೆ ಸ್ವಲ್ಪ ಬಟರನ್ನು ಹಾಕ್ಕೊಂಡು ಇದೇನು ಬನ್ಸ್ ಇರುತ್ತಲ್ವ ಅದನ್ನ ಈ ರೀತಿ ಫ್ರೈ ಮಾಡ್ಕೊಂಡು ತೆಕ್ಕೊತಾ ಇದ್ದೀನಿ. ಇವಾಗ ಏನಿಲ್ಲ, ಇದೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಇದ್ರ ಕೆಳಗೆ ಹಾಕ್ಕೊಂಡು ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಆಲೂಗಡ್ಡೆದು ಅದನ್ನು ಇದರಲ್ಲಿಟ್ಟು ಮೇಲೆ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ರೆ ಮನೆಯಲ್ಲೇ ಮಾಡುವಂತಹ ವಡಾಪಾವ್ ರೆಡಿ ಆಗುತ್ತೆ.
परसेंट की जो इक्विटी होनी थी वो हुई। अब एक काम करते हैं, हमारे बिग स्टॉक्स और स्पॉटलाइट वाले शेयर्स देख लेते हैं, उसके बाद हर्षदा के पास चलेंगे। हिंडाल्को अब एक्चुअली नीचे आ गया। हिंडाल्को लेकिन अभी भी ग्रीन में 1.5%, डिलीवरी में 2.5% का अच्छा मूव है, नेगेटिविटी है। वोल्टास और लुपिन दोनों इस समय हल्के से फ्लैट शुरुआत के साथ ट्रेड स्टार्ट करते हुए। हर्षदा, एफएनओ में क्या?
ಹಾಗೆ ಇವತ್ತು ಮೀಶೋಯಿಂದ ಒಂದು 2 ಐಟಮ್ಸನ್ನು ನಾನು ಆರ್ಡರ್ ಮಾಡಿದ್ದೆ. ಸೊ ಇವತ್ತದು ಬಂದಿತ್ತು. ನನಗೆ ನನ್ನ ಬೆಡ್ರೂಮಲ್ಲಿ ಒಂದು ಲ್ಯಾಂಪ್ ಟೈಪ್ ಇಟ್ಕೋಬೇಕು ಅಂತ ಹೇಳಿ ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಸರ್ಚ್ ಮಾಡಿದಾಗ ಇದೊಂದು ಬ್ಯೂಟಿಫುಲ್ಲಾಗಿ ಕ್ರಿಸ್ಟಲ್ ಥರ ಇರುವಂಥ ಒಂದು ಲೈಟ್ ನಂಗೆ ಸಿಕ್ಕಿತ್ತು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದನ್ನು ನಾನು ಆರ್ಡರ್ ಮಾಡಿದ್ದೆ. ಈಗ ಇದನ್ನು ನೋಡಬೇಕು ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಅಂತಲೇ ಒಂದು ರಿಮೋಟ್ ಕೊಟ್ಟಿದ್ದಾರೆ. ಸೊ ಆ ರಿಮೋಟಲ್ಲಿ ನಮಗೆ ಯಾವ ಕಲರ್ ಬೇಕು ಆ ಕಲರನ್ನು ನಾವು ಹಾಕ್ಕೊಬೋದು. ನೋಡಿ, ಈ ರೀತಿ ಮೇಲೆ ಕೂಡ ನಾವು ಪ್ರೆಸ್ ಮಾಡಿದ್ರೆ ಅದು ಯಾವ್ಯಾವ ಕಲರ್ ಇರುತ್ತೆ ಅಲ್ವಾ, ಆ ಕಲರ್ಗೆ ಅದು ಟರ್ನ್ ಆಗ್ತಾ ಇರುತ್ತೆ. ನೋಡಿ, ಪ್ರತಿಯೊಂದು ಕಲರ್ ಕೂಡ ಬರುತ್ತೆ. ಸೊ ನೋಡಿ, ಈ ರಿಮೋಟ್ ಇದೆ ಅಲ್ವಾ, ಇದರಲ್ಲಿ ಯಾವ ಕಲರ್ ಬೇಕು ಆ ಕಲರ್ನ ನಾವು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆ ಕಲರಲ್ಲಿ ಪ್ಲೇ ಆಗ್ತಾ ಇರುತ್ತೆ.
ನನಗಂತೂ ತುಂಬಾ ಇಷ್ಟ ಆಯಿತು ಇದು. ತುಂಬಾ ಚೆನ್ನಾಗಿದೆ, ಒಂಥರ ಕ್ಯೂಟಾಗಿದೆ. ಸೊ ಇದನ್ನೊಂದು ಆರ್ಡ್ರ್ ಮಾಡಿದ್ದೆ. ಇದ್ರ ಜೊತೆ ಹಾಗೆ ಒಂದು 3 ಆರ್ಟಿಸ್ಟಿಕ್ ಪೀಸ್ ಥರ ನಾನೊಂದು ಆರ್ಡರ್ ಮಾಡ್ಕೊಂಡಿದ್ದೆ ನೋಡಿ, ಈ ರೀತಿ ಡ್ಯಾನ್ಸಿಂಗ್ ಗರ್ಲ್ ಥರ ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿ. ಸೊ ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ ನಾನು ಅಡುಗೆ ಮನೆಯಲ್ಲಿ ಇದನ್ನು ಅಂಟಿಸ್ಬೇಕು ಅಂತ ಹೇಳಿ. ನೋಡಿ, ಹಿಂದೆ ಕೂಡ ಈ ಥರ ಗ್ಲೂ ಟೈಪ್ ಕೊಟ್ಟಿದ್ದಾರೆ. ಇದನ್ನು ಓಪನ್ ಮಾಡಿ ಡೈರೆಕ್ಟಾಗಿ ನಾವು ಗೋಡೆಗೆ ಹಚ್ಬಿಟ್ರೆ ಮುಗೀತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ಇದೆರಡೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ಲೈಟಿಂಗ್ಸ್ ಯಾವ ಥರ ಬರ್ತಾಯಿದೆ ಒನ್ ಬೈ ಒನ್. ಇದು ಇವಾಗ ಸ್ವಲ್ಪ ಬೆಳಕಿರೋದ್ರಿಂದ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಿದೆ, ಬಟ್ ನೈಟ್ ಇದನ್ನು ಹಾಕ್ಕೊಂಡು ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನು ಅಡುಗೆ ಮನೆಯಲ್ಲಿ ಅಂಟಿಸಿದ್ದೀನಿ. ಸೈಡ್ ವಾಲ್ ಸ್ವಲ್ಪ ಫ್ರೀ ಇತ್ತು ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡಿ, ಈ ಕ್ರಿಸ್ಟಲನ್ನು ನನ್ನ ಬೆಡ್ರೂಮಲ್ಲಿ ಇಟ್ಕೊಂಡಿದ್ದೀನಿ, ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ನಾನು ಅನ್ನ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಮೂಲಂಗಿ ಮತ್ತು ಈ ಕೋಸನ್ನು ಬೇಯಿಸ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಂಡಿದ್ದೆ. ಅದು ಅಲ್ಲದೆ ನನ್ನ ಹಸ್ಬೆಂಡ್ ಇವತ್ತು ನನ್ನನ್ನು ಮೂವಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೇ ತುಂಬ ಸಿಂಪಲ್ಲಾಗಿ ನಾನು ಅಡುಗೆನ ಮಾಡಿದ್ದೀನಿ. ಸಂಜೆ ಬೇಕಾದರೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದು ನನ್ನ ಇವತ್ತಿನ ಸಿಂಪಲ್ ಊಟ. ನೋಡಿ, ಬೀನ್ಸ್ ಪಲ್ಯ ಮತ್ತು ಮುಲ್ಲಂಗಿ ಪಲ್ಯನ ಮಾಡ್ಕೊಂಡಿದ್ದೆ. ಇವಾಗ ನಾವಿಬ್ಬರು ಮೂವಿ ನೋಡೋದಕ್ಕಂತ ಹೇಳಿ ಮಾಲ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆ ನಿಯರ್ ಇದೆ, ಲಕ್ಷ್ಮೀ ಮಾಲ್ ಅಂತ ಹೇಳ್ಬಿಟ್ಟು. ಸೊ ನನ್ನ ಹಸ್ಬೆಂಡು ಹೇಳ್ತಾ ಇದ್ರು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ, ಬಟ್ ಅವರಿಗೆ ಆಫೀಸ್ ವರ್ಕಲ್ಲಿ ಬ್ಯುಸಿ ಇದ್ದಿದ್ದರಿಂದ ಕರ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಅದಲ್ಲದೆ ಇವತ್ತು ಬೇರೆ ಅವ್ರಿಗೆ ಲೀವ್ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಥಿಂಗ್ಸನ್ನು ಕೂಡ ಪರ್ಚೇಸ್ ಮಾಡೋದಿತ್ತು. ಸೊ ಬುಕ್ ಸ್ಟಾಲಲ್ಲಿ ಕೆಲವೊಂದು ಬುಕ್ಸನ್ನು ಕೂಡ ಪರ್ಚೇಸ್ ಮಾಡೋದಿತ್ತು. ಅದಕ್ಕೋಸ್ಕರ ಎರಡೂ ಕೆಲಸ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಲಕ್ಷ್ಮೀ ಮಾಲ್ಗೆ ಬಂದ್ವಿ. ಮೊದಲಿಗೆ ಮಾಲ್ ಅಷ್ಟೊಂದೇನು ಇದಿರಲಿಲ್ಲ, ನಾವು ಬರ್ತಾಯಿದ್ವಿ ಅವಾಗವಾಗ ಇಲ್ಲಿ ಮೂವಿ ನೋಡೋದಕ್ಕಂತ ಹೇಳಿ. ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳಿ. ಇದನ್ನು ಇವಾಗ ಓಪನ್ ಆಗ್ತಾ ಇರುವಂಥ ಮಾಲ್ ಹುಬ್ಳೀಲಿ. ಸೊ ತುಂಬ ದೊಡ್ಡದಿದೆ ಮತ್ತು ತುಂಬ ಚೆನ್ನಾಗಿದೆ. ಆದರೆ ಒಳಗೆ ಇನ್ನೂ ಕೂಡ ಯಾವುದು ಜಾಸ್ತಿ ಅಂಗಡಿಗಳು ಬಂದಿಲ್ಲ, ಕೆಲವೊಂದು ಮಾತ್ರ ಇದೆ.
ಲಿಫ್ಟ್ ಬೇರೆ ಮಾಡಿದ್ದಾರೆ ಇಲ್ಲಿ, ಲಿಫ್ಟ್ ಬೇರೆ ಇದೆ. ಯಾರು? ನಾನು ಲಿಫ್ಟ್ ಹತ್ತಂಗಿಲ್ಲ. ಯಾಕೆ ನೀ ನೋಡಿಲ್ಲ? ಸ್ವಲ್ಪ ಭಯ ಅಷ್ಟೇ ಲಿಫ್ಟ್ ಅಂದರೆ.
ಈಗ ಟಿಕೆಟನ್ನು ಸಹ ತೊಗೊಂಡ್ವಿ, ತೊಗೊಂಡ್ಬಿಟ್ಟು ಒಳಗೋದ್ವಿ. ಚೆನ್ನಾಗಿದೆ ಮಾಲು ನಿಜವಾಗ್ಲೂ. ಹುಬ್ಳಿ ಒಳಗೆ ತುಂಬಾ ಚೆನ್ನಾಗಿರುವಂಥ ಮಾಲ್ ಇದು.
ಸ್ಕ್ರೀನ್ 4.
ಯಾಕೆ ಬರತ್ತೈತೆ ರೋಜು?
ಒಂದು ಕೆಲಸ ಮಾಡೋಣ, ನನಗೆ ಅಲ್ಲಿದೆಯಲ್ಲ ಏನು ಅದೆಲ್ಲ ತಂದ್ಕೊಟ್ಬಿಡು, ತಿಂಡಿ ತಿನ್ನೋದೆಲ್ಲ.
ಪಾಪ್ಕಾರ್ನ್?
ಹಾಂ, ಎಲ್ಲ ಫುಲ್, ಬರೀ ಪಾಪ್ಕಾರ್ನ್ ಅಲ್ಲ, ಎಲ್ಲ ಕಂಪ್ಲೀಟಾಗಿ.
ಓಕೆ, ಸರಿ, ಎಲ್ಲ ತಂದು ಕೊಡ್ತೀನಿ.
ಹಾಂ ಹಾಂ.
ನೀವು ಒಳಗೋಗಿ ಮೂವಿ ನೋಡು.
ಹಾಂ.
ನಾನು ಅನ್ಕೋದಾಗ ಇಲ್ಲೆಲ್ಲ ಕೆಲಸ ಮಾಡ್ತೀನಿ,
<laughs> ಕೆಲಸ ಮಾಡ್ತಿದ್ದೆ.
ಪಾತ್ರೆ ತಿಕ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ.
ಹೌದಾ? ಸೊ ನಾನು ನನ್ನ ಹಸ್ಬೆಂಡ್ ಮೂವಿಗೆ ಬಂದಿದ್ದೀವಿ, ಇಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಇದೆ.
ಹ್ಞೂ,
ಸೊ ಅಲ್ಲಿವರೆಗೂ ನಾನು ಇವರು ಕುತ್ಕೊಂಡು ಟೈಮ್ ಪಾಸ್ ಮಾಡೋದು. ಸೊ ಮಾಲ್ ಚೆನ್ನಾಗಿದೆ ಅಲ್ಲ, ಒಂದು ಸ್ವಲ್ಪ ದೊಡ್ಡದಾಗಿ. ಸ್ಟಾರ್ಟಿಂಗ್ ಏನೂ ಇರಲಿಲ್ಲ, ಬಟ್ ಇವಾಗಂತೂ ಸೂಪರಾಗಿ ಮಾಡಿದ್ದಾರೆ ಎಲ್ಲ, ಫುಲ್ ಲೈಟಿಂಗ್ ಸೀಟಿಂಗ್ಸ್ ಎಲ್ಲ ಸೂಪರ್
ತುಂಬ ಚೆನ್ನಾಗಿ ಗ್ರ್ಯಾಂಡ್ ಮಾಡಿದೆ. ಹ್ಞೂ, ಕಾಂಪಿಟಿಷನ್ ಭಾಳ ಇದೆ ಅಲ್ಲ, ಅದಕ್ಕೋಸ್ಕರ.
ಅಲ್ಲ, ಚೆನ್ನಾಗಿದೆ.
ಹ್ಞೂ, ಏನು ವೇಟ್ ಮಾಡ್ತಿದ್ಯಾ?
ಇವಾಗ ಮೂವಿ ನೋಡಿದ್ದಾಯಿತು, ತುಂಬಾ ಚೆನ್ನಾಗಿತ್ತು ಮೂವಿ. ಹಾಗೆ ಇಲ್ಲಿ ಕೆಳಗೆ ಸ್ವಪ್ನ ಬುಕ್ಸ್ ಅಂತ ಹೇಳಿತ್ತು, ಅದಕ್ಕೋಸ್ಕರ ಇಲ್ಲಿ ಒಳಗೆ ನಾವು ಬುಕ್ಸನ್ನು ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಬರೀ ಬುಕ್ಸ್ ಮಾತ್ರ ಇಲ್ಲ, ಎಲ್ಲ ಥರದ ಥಿಂಗ್ಸ್ ಇದೆ ಇಲ್ಲಿ. ಮಕ್ಕಳಿಗೆ ಟಾಯ್ಸ್ ಆಗಲಿ ಅಥವಾ ಬೇರೆ ಏನಾದರೂ ಆರ್ಟಿಸ್ಟಿಕ್ ಥಿಂಗ್ಸ್ ಆಗಲಿ ಅಥವಾ ಮನೇಲಿ ಏನಾದರೂ ಇಡೋವಂಥ ಶೋ ಪೀಸ್ಗಳಾಗಲಿ, ನೋಡಿ ಆಟ ಆಡೋವಂಥದ್ದಾಗಲಿ, ಬುಕ್ಸ್ ಆಗಲಿ, ಪ್ರತಿಯೊಂದು ಕೂಡ ಇದೆ. ಮತ್ತು ಇನ್ನೊಂದು ಆ ಕಡೆ ಸೆಕ್ಷನ್ನಿಗೆ ಹೋದರೆ ಮಾತ್ರ ಅಲ್ಲಿ ಚಾಕ್ಲೇಟ್ಸ್ ಆ್ಯಂಡ್ ತಿನ್ನೋದಕ್ಕೆ ಏನೇನು ಬೇಕು, ಸ್ನ್ಯಾಕ್ಸ್, ಜ್ಯೂಸ್ ಎಲ್ಲ ಇರುತ್ತೆ. ಚೆನ್ನಾಗಿದೆ. ಸೊ ನಾನು ಕೂಡ ಒಂದು ಬುಕ್ಸನ್ನು ಹುಡುಕ್ತಾ ಇದ್ದೆ, ಅದು ಸಿಗಲಿಲ್ಲ. ಬಟ್ ತುಂಬ ಟ್ರೈ ಮಾಡಿದ್ವಿ, ಎಲ್ಲ ಕಡೆ ಹುಡುಕಿ ಸಿಗಲಿಲ್ಲ. ನನ್ನ ಹಸ್ಬೆಂಡು ಒಂದು ಮಾರ್ಕೆಟ್ ರಿಲೇಟೆಡ್ ಒಂದು ಬುಕ್ಕನ್ನು ಹುಡುಕ್ತಾಯಿದ್ರು, ಸೊ ಅದು ಅವ್ರಿಗೆ ಸಿಕ್ತು. ಹಾಗೆ ಇಲ್ಲಿ ತುಂಬ ಕ್ಯೂಟ್ ಆಗಿರುವಂಥ ಮಕ್ಕಳಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಥರ ಎಲ್ಲ ಬುಕ್ಸ್ಗಳು ನೋಡಿ ಖುಷಿ ಆಯಿತು ನನಗೆ.
ಚೆನ್ನಾಗಿದೆಯಲ್ಲ,
ಹ್ಞೂ
ಎಷ್ಟು ಚೆನ್ನಾಗಿದೆ ಅಲ್ಲ ಇಲ್ಲಿ,
ಹ್ಞೂ.
ಫುಲ್ ಮಾರ್ಕೆಟ್ ಹಂಗೆ ಇದೆ ಅಂತ ಅನ್ಸುತ್ತೆ.
ಈ ಕಡೆ ಸೆಕ್ಷನ್ಗೆ ಬಂದರೆ ಈ ರೀತಿ ದೇವ್ರದ್ದು ಮೂರ್ತಿಗಳೆಲ್ಲ ಇದೆ, ಹ್ಯಾಂಡ್ ಬ್ಯಾಗ್ಸು, ದೇವರ ಮೂರ್ತಿಗಳು, ಮತ್ತು ಏನೇನು ಥಿಂಗ್ಸ್, ನೆಸೆಸರಿ ಥಿಂಗ್ಸ್ ಏನಿದೆ. ಹಾಗೆ ಒಂದು ಚಿಕ್ಕ ಚಿಕ್ಕ ಫ್ಯಾನ್ಸ್ ಇದ್ವು ಅಲ್ಲಿ, ತುಂಬ ಕ್ಯೂಟಾಗಿ, ಅಂದರೆ ಕೈಯಲ್ಲೇ ಇಟ್ಕೊತೀವಲ್ವ ಆ ಥರ ಫ್ಯಾನ್ಸ್ಗಳು ಚೆನ್ನಾಗಿತ್ತು. ಸೊ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ನಾನು ನನ್ನ ಹಸ್ಬೆಂಡ್ ಮನೆಗೆ ಹೊರಟ್ವಿ.
ಹಾಗೆ ನೋಡಿ, ನಂದು ಮಾಯ್ಶ್ಚರೈಸರ್ ಆ್ಯಂಡ್ ಕ್ಲೆನ್ಸರ್ ನಾನು ಇದೇ ಒಂದು ಪ್ರಾಡಕ್ಟು ಯೂಸ್ ಮಾಡೋದು. ಸೊ ಅದು ಕೂಡ ಇತ್ತು ಆಲ್ರೆಡಿ ನನ್ನ ಹತ್ರ ಇದ್ದಿದ್ದರಿಂದ ನಾನೇನು ತೊಗೊಳೋದಕ್ಕೆ ಹೋಗಲಿಲ್ಲ. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ಬರ್ತಾ ನನ್ನ ಹಸ್ಬೆಂಡು ಲಿವರ್ನ ತೊಗೊಂಡ್ರು, ತುಂಬ ದಿನ ಆಗಿದೆ ತಿಂದೆ ಅಂತ ಹೇಳಿ. ಸೊ ಅದ್ರದ್ದೊಂದು ಫ್ರೈಯನ್ನು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಆನಿಯನ್ನು, ಕೊಬ್ಬರಿ ಮತ್ತು ಟೊಮ್ಯಾಟೊ, ಹಾಗೆ ಚಿಲ್ಲಿ ಪೌಡರ್, ಅರ್ಶಿನದ ಪುಡಿ ಮತ್ತು ಸ್ಪೈಸಸ್ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ನೀಟಾಗಿ ಒಂದು ಫೈನ್ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಚಪಾತಿನೂ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ನೋಡಿ ಇಲ್ಲಿ ನಮ್ಮ ಒಂದು ಫಿಶ್ಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ಅಂತ ಹೇಳಿ. ಈಗ ಇದು ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ. ಸೊ ಓನ್ಲಿ ಚಿಕನ್ ತರೋದಕ್ಕಿಂತ ಈ ರೀತಿ ಲಿವರ್ದಷ್ಟೇ ಫ್ರೈ ಮಾಡ್ಕೊಂಡು ತಿನ್ನೋದು ಕೂಡ ತುಂಬಾ ಸಖತ್ತಾಗಿರುತ್ತೆ. ಸೊ ಇವಾಗ ಇದ್ರ ಜೊತೆ ನಾನು ಚಪಾತಿನೂ ಕೂಡ ರೆಡಿ ಮಾಡಿಕೊಂಡೆ. ಸೊ ಎಲ್ಲನೂ ಕೂಡ ರೆಡಿಯಾಗಿದೆ. ಸೊ ಇವಾಗ ಊಟ ಮಾಡೋದಷ್ಟೇ ಬಾಕಿ ಇರೋದು. Okay, thank you for watching.